ಮತದಾರ ಪ್ರಭುಗಳೇ ನನ್ನ ಪಾಲಿನ ದೇವರು, ಕುಡಚಿ ಶಾಸಕರ ಅಭಿಮತ. ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ. ಮಠ-ಮAದಿರಗಳನ್ನು ಕಟ್ಟಿರುವುದರಿಂದ ಬಡತನ ನಿರ್ಮೂಲನೆ ಆಗುವುದಿಲ್ಲ. ಕಣ್ಣಿಗೆ ಕಾಣದ ದೇವರಿಗಿಂತ ಕಣ್ಣೆದುರು ಇರುವ ಮತದಾರ ಪ್ರಭುಗಳು, ದೀನ ದಲಿತರೇ ನನಗೆ ಶ್ರೀರಾಮನ ಸ್ವರೂಪರು ಎಂದು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಹೇಳಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಯಬರಟ್ಟಿ ಗ್ರಾಮದಲ್ಲಿ ಸುಮಾರು ಎರಡು ಕೋಟಿ ಅನುದಾನದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. ನಾನು ದೇವರನ್ನು ನಂಬುವುದಿಲ್ಲ. ನನಗೆ ಕುಡಚಿ ಮತಕ್ಷೇತ್ರದ ಜನರೇ ರಾಮ, ಕೃಷ್ಣ, ಗಣಪತಿ ಎಲ್ಲ ಸ್ವರೂಪವೂ ನೀವೇ. ಈ ಬಾರಿ ರೈತರ ಸಂಕಷ್ಟಕ್ಕೆ ನೆರವಾಗುವ ಉದ್ದೇಶದಿಂದ ರಾಜ್ಯ ಸರ್ಕಾರ ನೀರಾವರಿಗೆ ಹೆಚ್ಚಿನ ಮಹತ್ವ ನೀಡಿ ಅನುದಾನವನ್ನು ಕಾಯ್ದಿರಿಸಿದೆ. ಈಗಾಗಲೇ ಕ್ಷೇತ್ರದ ಅಭಿವೃದ್ಧಿಗೆ ಹದಿನೈದು ಕೋಟಿ ಅನುದಾನ ಬಿಡುಗಡೆಯಾಗಿದೆ ಎಂದರು. ಈ ಸಮಯದಲ್ಲಿ ಅನೇಕ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸರಿಯಾಗಿ ಬರಂಗಿಲ್ಲ ಅನ್ನೋದು ಈ ಎಲ್ಲ ಮೊದಲಿನಗತ್ಲೆ ಭಾಳ ಇದನ್ನಾಗಿ ಬಿಟ್ಟೈತಿ. ಈಗ ರೈತರ ಈ ಜಮೀನುಗಳು ಮೊದಲು ಹೇಳ್ತಿದ್ರು ಅರವತ್ತು ಪರ್ಸೆಂಟ್ ಸಾಗುವಳಿ ಐತಿ, ಎಪ್ಪತ್ತು ಪರ್ಸೆಂಟ್ ಸಾಗುವಳಿ ಐತಿ. ಈಗ ತೊಂಬತ್ತ ಐದು ಪರ್ಸೆಂಟ್ ಎಲ್ಲ ಸಾಗುವಳಿ ಮಾಡಿಬಿಟ್ಟಾರೆ. ಡ್ಯಾಮ್ ಇರೋದು ಅಟ್ಟ ಐತಿ, ಐವತ್ತೆರಡು ಟಿ ಎಮ್ ಸಿ ಐತಿ, ನೀರು ಅಟ್ಟ ಐತಿ, ನೀರು ಬರೋದು ಅಟ್ಟ. ಅದು ಆಟೋಮೆಟಿಕ್ಕಾಗಿ ಎಲ್ಲ ಕಡೆ ಹೋಗಿ ಬರ್ತೈತಿ. ದಂಡಿ ದಂಡಿನವ್ರಿಗೆ ಸ್ವಲ್ಪ ಕಡಿಮೆ ಬೀಳ್ತೈತಿ. ಈ ಈ ಒಂದು ಸ್ವಲ್ಪ ನೀರಾವರಿ ಸೌಲಭ್ಯದಾಗ ಹೆಚ್ಚಿನ ಅನುದಾನನೂ ಇಟ್ಟಾರೆ ಈ ಸಲ, ಹೆಚ್ಚಿನ ಅನುದಾನನೂ ಐತಿ. ಅದಕ್ಕೆ ಏನೋ ಒಂದು ದೇವ್ರ ದಯೆ, ನಾ ದೇವ್ರನ್ನ ನಂಬಂಗಿಲ್ಲ ಬಿಡ್ರಿ, ದೇವ್ರನ್ನ ನಂಬಂಗಿಲ್ಲ. ನಿಮ್ಮ ನಿಮ್ಮ ಮ್ಯಾಲೆ ಪ್ರೀತಿ. ನಾ ಆ್ಯಕ್ಚುಲಿ ನಾನು ಅನ್ಕೋತ ಬರತ್ತಿದ್ದೆ, ನಾನು ನಾ ರಾಮಗೂ ಹೋಗಂಗಿಲ್ಲ, ರಾಮಣ್ಣ ನೀವು ನಂಗೆ, ಲಕ್ಷ್ಮಣು ನೀವು, ಗಣಪತಿ ನೀವು, ಹನುಮಂತು ನೀವನ್ನ. ಯಾಕಂದ್ರೆ ನಾ ಯಾವತ್ತೂ ಎಲೆಕ್ಷನ್ದಾಗ ಹೋಗಿ ಗುಡಿ ಒಳಗೆ ಕುಂಡ್ತೀನಿ ಅಂದ್ರೆ ಗೆಲ್ತಿದ್ದಿದ್ದಿಲ್ಲ. ನೀವು ನೀವು ನಿಮ್ಮ ರಾಮ, ನೀವ ರಾಮ ಅಂತ ಹೇಳಿ ನಿಮ್ಮ ಕಾಲು ಹಿಡಿದು ಇವತ್ತು ಎಮ್ ಎಲ್ ಎ ಆಗಿ ನಿಮ್ಮ ಮುಂದೆ ಅದೇನಿ. ನಾ ಮನುಷ್ಯರ ಮನುಷ್ಯರ ಬಗ್ಗೆ, ಮನುಷ್ಯತ್ವ ಬಗ್ಗೆ ನನಗೆ ವಿಶೇಷ ಕಾಳಜಿ ಇರುವಂಥದ್ದು. ಹೀಗಾಗಿ ನಿಮ್ಮನ್ನು ನಂಬುತ್ತೀನಿ ನಾನು. ನಾ ಇರುವುದನ್ನು ನೀವೇನು ಹೇಳ್ತೀರಿ ಅದನ್ನು ಮಾಡುವಂಥದ್ದು ಬರ್ತಕ್ಕಂಥ ದಿನಮಾನದಾಗ ನಾನು ನಿಮ್ಮದು ಕೇಳ್ಕೊಂಡು ಮಠ ಮಂದಿರ ಮ ಗುಡಿಗಳು ಕಟ್ತಾರೆ. ಇವತ್ತು ಸಾಕಷ್ಟು ಜನ ಬಡವರ ಹೊಟ್ಟಿಗಿಲ್ದ ಬೀದಿ ಮ್ಯಾಗ ಅದಾರ. ಅದಕ್ಕೆ ದಯವಿಟ್ಟು ತಾವೆಲ್ಲ ಹುಷಾರಾಗಬೇಕು. ಬರುವಂಥ ದಿನಮಾನದಾಗ ತಾವೆಲ್ಲ ಈ ಅಭಿವೃದ್ಧಿ ಪರವಾಗಿರುವಂಥ ಕಾಂಗ್ರೆಸ್ ಪಕ್ಷಕ್ಕೆ ನೀವೆಲ್ಲಾದರೂ ಈ ಸಲ ನಮಗೆ ಒಂದು ಸ್ವಲ್ಪ ಗದ್ದಲ ಆಯಿತು ಅಂತಂದ್ರೆ ನಮ್ಗೆ ಏನು ಓಟು ಬಿದ್ದಾವ ಅದಕ್ಕಿಂತಲೂ ಪ್ಲಸ್ ಆಗಬೇಕು. ನಮಗೆ ಹೆಚ್ಚು ದುಡ್ಡು ಬರ್ಬೇಕಂದ್ರೆ ಎಲ್ಲಾದ್ರೂ ನೀವು ಮೈ ಮರೆತು ಒಂದೀಟು ಕಡಿಮೆ ಆಯ್ತಪ್ಪ ಅಂತಂದ್ರೆ ನಮ್ಮನ್ನು ಕಿವಿ ಹಿಂಗೆ ಕೇಳ್ತಾರೆ, ನಿನ್ನ ಎಲೆಕ್ಷನ್ದಾಗ ಯಾಕೆ ಹಿಂಗಾತು, ಈಗ ಯಾಕೆ ಹಿಂಗಾತಪ್ಪ ಅಂತೇಳಿ. ಅದಕ್ಕೆ ದಯವಿಟ್ಟು ತಾವು ಮತ್ತು ನೀವು ನೀವೆಲ್ಲ ಈಗ ಗೌಡ್ರಂತೂ ನೀವೆಲ್ಲ ಕ್ಷೇತ್ರನ ಸುತ್ತಾಡಿದಿರಿ. ನೀವು ಯಾರು ಏನ ಯಾರು ಏನು ಮಾಡ್ತಾರೆ ಅನ್ನೋದು ನಿಮಗೆಲ್ಲ ಗೊತ್ತಿದ್ದೈತಿ. ಹೆಚ್ಚಿನ ಕಾಳಜಿ ತಗೋಬೇಕು ಬರುವಂಥ ದಿನಮಾನದಾಗ ಈ ಒಂದು.
Punch ನ್ಯೂಸ್ಗಾಗಿ ಯಬರಟ್ಟಿಯಿಂದ ಸಂಜೀವ್ ಬ್ಯಾಕುಡೆ.